ವಾದ ಪರ್ವಕಾಲ ಅಂತ ಹೇಳಿ ಪ್ರಸಿದ್ಧವಾದ ಆಷಾಢ ಮಾಸದ ಶುಕ್ಲ ಪಕ್ಷ ಏಕಾದಶಿ, ಪ್ರಥಮ ಏಕಾದಶಿ ಅಂಥೇಳಿ ಎಲ್ಲ ಏಕಾದಶಿ ಎಲ್ಲ ತಿಥಿಗಳಲ್ಲಿಯೂ ಬಹಳ ಉತ್ತಮವಾದ ತಿಥಿ ಇದು. ಸಾಕ್ಷಾತ್ ಭಗವಂತ ಶ್ರೀಹರಿ ವಿಠ್ಠಲ ದೇವರು ಈ ಏಕಾದಶಿಯನ್ನು ಭಗವಂತ ಅದನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಉಳಿದೆಲ್ಲ ದಿವಸಗಳಲ್ಲಿಕ್ಕಿಂತ ಈ ಒಂದು ಏಕಾದಶಿ ತಿಥಿ ಏನಿದೆಯಲ್ಲ, ಇದಕ್ಕೆ ಸಮಾನವಾದ ದಿನ ಮತ್ತೊಂದಿರಲಿಕ್ಕಿಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವು ಮಾಡಿದ ಎಲ್ಲ ರೀತಿಯಾದ ಜನ್ಮ ಜನ್ಮಾಂತರದ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೆ ಮೀಸಲಾಗಿರುವಂಥ ತಿಥಿ ಇದು. ಹೀಗಾಗಿ ಅದು ಬ್ರಹ್ಮಹತ್ಯಾ ಪಾಪ ಇರಲಿ, ಅದು ಸುರಾಪಾನ ಇರಲಿ, ಅದು ಸ್ತ್ರೀ ಹತ್ಯೆ ಇರಲಿ, ಇನ್ನುಳಿದಂತಹ ಯಾವುದೇ ರೀತಿಯಾಗಿರುವಂತಹ ಮದ್ಯಪಾನ, ಮಾಂಸ ಭಕ್ಷಣ, ಎಲ್ಲ ರೀತಿಯಾದ ಪಾಪಗಳನ್ನು ಮಾಡಿದಾಗ ಏನು ಒಂದು ದೊಡ್ಡದಾದ ಅನರ್ಥ ನರಕಾದಿಗಳು ಉಂಟಾಗ್ತಾ ಇದೆಯಲ್ಲ, ಎಲ್ಲ ರೀತಿಯಾದ ನರಕ ಅನರ್ಥ ಪಾಪಗಳಿಂದ ದೂರ ಮಾಡಲಿಕ್ಕೆ ಒಂದೇ ಒಂದು ದೊಡ್ಡದಾದ ಉಪಾಯ ಅಂದರೆ ಅದು ಏಕಾದಶಿ ತಿಥಿ. ಇಂತಹ ಒಂದು ಏಕಾದಶಿ ತಿಥಿಯ ಸಂದರ್ಭದಲ್ಲಿ ಇದು ದಕ್ಷಿಣಾಯನ ಅಂತ ಹೇಳಿ ದೇವತೆಗಳೆಲ್ಲ ಅವರಿಗೆ ನಿದ್ರಾಕಾಲ ಅಂತ ಕರೆದಿದ್ದಾರೆ. ಉತ್ತರಾಯಣ ದಕ್ಷಿಣಾಯನ ಅಂತ ಹೇಳಿ ಎರಡು ರೀತಿಯಾದ ಆ ಅಯನಗಳಲ್ಲಿ ದಕ್ಷಿಣಾಯನ ಕಾಲವನ್ನು ದೇವತೆಗಳು ನಿದ್ರಾ ಅಂತ ಹೇಳಿ ಮಲ್ಕೊಂಡ್ಬಿಡ್ತಾರೆ. ಹೀಗಾಗಿ ಈ 6 ತಿಂಗಳು ದೇವತೆಗಳಿಗೆ ನಿದ್ರಾಕಾಲ ಮತ್ತು ಇನ್ನು 6 ತಿಂಗಳು ಅವರಿಗೆ ಜಾಗೃತವಾದ ಕಾಲ. ಹಾಗಾದರೆ ದೇವತೆಗಳು ಮಲಗಿರುವಂತಹ ಸಂದರ್ಭದಲ್ಲಿ ನಾವೇನು ಕೆಲಸ ಮಾಡಬೇಕು ಅಂತ ನಮಗೆ ಪ್ರಶ್ನೆ ಬಂದಾಗ ಭಗವಂತ ಹೇಳ್ತಾನೆ, ಎಲ್ಲಕ್ಕಿಂತ ತಿಥಿಗಳಲ್ಲಿ ಆಷಾಢ, ಶ್ರಾವಣ, ಭಾದ್ರಪದ, ಕಾರ್ತೀಕ ಈ ರೀತಿಯಾಗಿರುವಂತಹ ಮಾಸಗಳು, ಈ ಮಾಸಗಳಲ್ಲಿ ಬರುವಷ್ಟು ಹಬ್ಬ ಹರಿದಿನಗಳು ಇನ್ಯಾವ ಮಾಸಗಳಲ್ಲಿ ಬರಲಿಕ್ಕಿಲ್ಲ. ಹೀಗಾಗಿ ಆಷಾಢ ಮಾಸ ಆರಂಭವಾಯಿತು ಅಂದ್ರೆ ಮೊಟ್ಟ ಮೊದಲಿಗೆ ಆರಂಭವಾಗುವಂತಹದ್ದು ಏಕಾದಶಿ ತಿಥಿ. ಅನಂತರದಲ್ಲಿ ಬರುವಂತಹದ್ದು ಅನೇಕ ರೀತಿಯಾಗಿರುವಂತಹ ಮಾಸ ಮಹಾಲಕ್ಷ್ಮಿ ದೇವತಾ ಪೂಜಾ, ಗೌರಿ ಪೂಜಾ, ಮಂಗಳ ಗೌರಿ ಪೂಜಾ, ವರಮಹಾಲಕ್ಷ್ಮಿ ವ್ರತ, ಗಣೇಶ ಚತುರ್ಥಿ, ಹೀಗೆ ಅನೇಕ ರೀತಿಯಾಗಿರುವಂತಹ ಹಬ್ಬಗಳು, ನವರಾತ್ರಿ ಉತ್ಸವ, ದೀಪಾವಳಿ, ಬಲಿಪಾಡ್ಯ, ನರಕ ಚತುರ್ದಶಿ, ಹೀಗೆ ಸಾಲು ಸಾಲಾಗಿ ಬರುವಂತಹ ಒಂದೊಂದು ಹಬ್ಬಗಳಲ್ಲಿ ಒಂದೊಂದು ರೀತಿಯಾದ ದೇವರ ಭಗವಂತನ ಸೇವೆ ಮಾಡುವುದಕ್ಕೆ ಒಂದು ದೊಡ್ಡದಾದ ಅವಕಾಶ ಭಗವಂತ ಈ ಪರ್ವಕಾಲದಲ್ಲಿ ನಮಗೆ ವಿಶೇಷವಾಗಿ ನೀಡಿದ್ದಾನೆ. ಹಾಗಾಗಿ ಇಂತಹ ದೊಡ್ಡದಾದ ಈ ತಿಥಿಗಳಲ್ಲಿ ಮಾಡುವಂತಹ ಅಲ್ಪವಾದ ಸೇವೆಯು ಅದು ಅನಂತವಾದ ಫಲವನ್ನು ಕೊಟ್ಟು ಭಗವಂತ ನಮ್ಮನ್ನು ವಿಶೇಷವಾಗಿ ರಕ್ಷಣೆ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಏಕಾದಶಿ ಉಪವಾಸ ಅಂದ್ರೆ ನಮ್ಮ ದೇಹದ ಶುದ್ಧಿ, ಬಾಹ್ಯವಾದ ದೇವರ ಮತ್ತು ಭಗವಂತನ ಜ್ಞಾನವನ್ನು ಪಡೆಯುವುದಕ್ಕೆ ನಮಗೆ ಆಂತರಿಕವಾದ ದೇಹದ ಶುದ್ಧಿಯು ಅತ್ಯಂತ ಅವಶ್ಯಕವಾಗಿದೆ. ಹೇಗೆ ಅಂದರೆ, ರೈತರು ಬೆಳೆಯನ್ನು ಬೆಳೆಯಬೇಕಾದ್ರೆ ಆ ಪೋಷಕಾಂಶಗಳು ಪೂರ್ಣವಾಗಿ ಬರಬೇಕು, ಅದರಲ್ಲಿ ಬೆಳೆ ಆಗಬೇಕು ಅಂದ್ರೆ ಆ ರೀತಿಯಾಗಿರುವಂತಹ ಬೇರೆ ಬೇರೆ ರೀತಿಯಾದ ಬೆಳೆಯನ್ನು ಬೆಳೆಯುವ ಮೂಲಕವಾಗಿ ಹೇಗೆ ರೈತರು ಒಂದು ಸಲ ಜೋಳವನ್ನು ಬೆಳೀತಾರೆ ಮತ್ತು ಇದರ ಅನೇಕ ರೀತಿಯ ಶೇಂಗಾ ಬೆಳೀತಾರೆ. ಹೀಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯುವ ಮೂಲಕವಾಗಿ ಭೂಮಿಯಲ್ಲಿ ಇರುವ ಆ ಅದ್ಭುತವಾದ ಪೋಷಕಾಂಶದ ರಕ್ಷಣೆ ಆಗಬೇಕು. ಹಾಗೆ ನಮ್ಮ ದೇಹರೂಪವಾದ ಈ ಭೂಮಿ ರಕ್ಷಣೆ ಆಗಬೇಕಾದ್ರೆ, ಆ ದೇಹ ಶುದ್ಧಿ ಆಗಬೇಕಾದ್ರೆ ಏಕಾದಶಿ ಮೊದಲಾದ ವ್ರತಗಳು ಅತ್ಯಂತ ಅವಶ್ಯಕ. ಹಾಗಾಗಿ ಹೇಗೆ ಒಂದು ಹಾಲು ತೊಗೊಂಬರ್ಬೇಕು ಅಂದ್ರೆ ಹಾಲು ಪರಿಶುದ್ಧವಾಗಿರಬೇಕು, ಹಾಲು ಕಾಯಿಸುವ ಪಾತ್ರೆಯು ಶುದ್ಧವಾಗಿರಬೇಕು. ಅಂದಾಗ ಮಾತ್ರ ಹಾಲು ಕುಡಿಲಿಕ್ಕೆ ಹೇಗೆ ಯೋಗ್ಯವೋ ಅದೇ ರೀತಿಯಾಗಿ ನಮ್ಮ ಅಂತಃಕರಣದ ಶುದ್ಧಿ, ಬಾಹ್ಯ ಶುದ್ಧಿ ಇದೆರಡಕ್ಕೂ ಏಕಾದಶಿ ಈ ವ್ರತಗಳು ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ಅನ್ನಮಾಶ್ರಿತ್ಯ ತಿಷ್ಟಂತಿ ಯಾನಿ ಕಾನಿ ಚ ಪಾಪಾನಿ ಬ್ರಹ್ಮಹತ್ಯಾದಿ ಕಾನಿ ಚ ಅಂತೇಳಿ ಶ್ರೀಮದ್ ಆಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ ಹೇಳಿದಂತೆ ಅಷ್ಟು ರೀತಿಯಾದ ಪಾಪಗಳನ್ನು ಪರಿಹಾರ ಮಾಡುವಂತಹದ್ದು. ಇಂತಹ ಅವಕಾಶವನ್ನು ನಾವು ಎಂದಿಗೂ ಕಳೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಂತಹ ಒಂದು ಹರಿದಿನ ಅಂತ ಕರೆದಿದ್ದಾರೆ. ಸಾಕ್ಷಾತ್ ಪಂಡರಪುರದಲ್ಲಿ ವಾಸ ಮಾಡಿದಂತಹ ಭಗವಂತ ಆ ಪುಂಡಲೀಕನನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಸ್ವಾಮಿ ಶ್ರೀಹರಿ ಒಂದು ರೂಪದಿಂದ ಪ್ರತ್ಯಕ್ಷವಾಗಿ ಭೂಮಿಯಲ್ಲಿ ಪಂಡರೀಪುರ ಈಶಾ ಅಂತ ಹೇಳಿ, ವಿಠಲ ಅಂತ ಹೇಳಿ ಸಾಕ್ಷಾತ್ ಕೃಷ್ಣನೇ ಒಂದು ರೂಪದಿಂದ ಆ ಭಗವದ್ ಭಕ್ತರನ್ನ ಅನುಗ್ರಹ ಮಾಡೋದಕ್ಕೋಸ್ಕರವಾಗಿ ಸ್ವಾಮಿ ಶ್ರೀಹರಿ ಬಂದಿದ್ದಾನೆ. ಅಂತಹ ವಿಠಲ ಅನ್ನುವ ಒಂದು ನಾಮಸ್ಮರಣೆಯನ್ನ ಮಾಡಿದ್ರೆ ಸಾಕು, ಏ ವೈ ವಿಠಲ ಸೇವಕ ಶುಭದಯ ಅಂತ ಹೇಳಿ ವಾದಿರಾಜ ತೀರ್ಥ ಶ್ರೀಪಾದಂಗವರು ಹೇಳಿದಂತೆ ಅಂತಹ ವಿಠಲ ಎನ್ನುವ ಭಗವಂತನ ಒಂದು ನಾಮಸ್ಮರಣೆಯನ್ನ ಮಾಡಿದರೆ ಸಾಕು, ಎಲ್ಲ ರೀತಿಯಾಗಿರುವಂತಹ ಪಾಪಗಳು ಪರಿಹಾರವಾಗ್ತದೆ. ಇದು ವೈಜ್ಞಾನಿಕವಾಗಿಯೂ ಕೂಡ ಇದು ಅತ್ಯಂತ ಪ್ರಸಿದ್ಧಿಯನ್ನ ಪಡೆದಂತಹದ್ದು. ಹಾಗಾಗಿ ವಿಠಲ ಅಂತ ನಾವು 10 ಬಾರಿ 11 ಬಾರಿ ಹೇಳಿದ್ರೆ ನಮ್ಮ ಹೃದಯದ ಬಡಿತ ಅದು ಪೂರ್ಣವಾಗಿ ಯಾವುದೇ ರೀತಿಯಾದ ರೋಗಗಳು ಬರೋಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಕಲ ರೋಗಗಳನ್ನು ಪರಿಹಾರ ಮಾಡುವಂತಹ ಆ ಭಗವಂತನ ನಾಮಸ್ಮರಣೆಗೆ ಸಮಾನವಾದ ಮತ್ತೊಂದು ಪ್ರಾಯಶ್ಚಿತ್ತ ಜಗತ್ತಿನಲ್ಲಿ ಇರಲಿಕ್ಕಿಲ್ಲ. ನಾಮ್ನೋಸ್ತಿ ಯಾವತಿ ಶಕ್ತಿ ಪಾಪ ನಿರ್ಹರಣೆ ಹರೇ ತಾವತ್ಕರ್ತಂ ನ ಶಕ್ನೋತಿ ಪಾತಕಂ ಪಾತಕೀ ಜನ ಅಂತ ಹೇಳಿದಂತೆ ಅಂತಹ ಎಲ್ಲ ರೀತಿಯಾದ ಪಾಪಗಳಿಗೂ ಒಂದೇ ಉತ್ತಮವಾದ ಅಲ್ಪವಾದ ಮಂದಮತಿಗಳಿಗೆ, ಅಲ್ಪಮತಿಗಳಿಗೆ, ಅಲ್ಪರಾಗಿರುವಂತಹ ಜನರಿಗೆ ಅದು ಅತ್ಯಂತ ಪರಮೋಪಕಾರವಾಗಿರುವಂತಹದ್ದು ಪ್ರಾಯಶ್ಚಿತ್ತ ಅಂದ್ರೆ ಅದು ಭಗವಂತನ ನಾಮಸ್ಮರಣೆ. ಅಂತ ವಿಠಲನ, ಕೃಷ್ಣನ, ಭಗವಂತನ ನಾಮಸ್ಮರಣೆಯನ್ನ ಮಾಡುವ ಮೂಲಕವಾಗಿ ಇವತ್ತಿನ ಪ್ರಥಮದ ಏಕಾದಶಿ ಎಲ್ಲ ರೀತಿಯಾದ ಪಾಪಗಳನ್ನು ಪರಿಹಾರ ಮಾಡಿ ಸಕಲ ಸದ್ಭಕ್ತರಿಗೂ ಹಿತೋಪ್ಯತಿಶಯವಾಗಿರುವಂತಹ ಉತ್ತಮವಾದ ಆಯುಷ್, ಆರೋಗ್ಯ, ಸಂತಾನ, ಸಂಪತ್ತು, ಸಮೃದ್ಧಿ ಭಗವಂತ ಕೊಟ್ಟು ವಿಶೇಷವಾಗಿ.